Sanganakallu ಬಳ್ಳಾರಿಯಿಂದ 8 ಕಿಲೋಮೀಟರ್ ದೂರದಲ್ಲಿರುವ 3,000ರಿಂದ 4,000 ವರ್ಷಗಳ ಹಿಂದಿನ ನವಶಿಲಾಯುಗದ ತಾಣ.
ಇದೆ, ಹೌದು, ಈ ಕಡೆ ಬರಲ್ಲ ಸೇಮು ನವಿಲು ಆಕಾರ ಇರುವುದಕ್ಕೆ ಇದನ್ನು ನವಿಲು ಗುಡ್ಡೆ ಎಂದು ಕರೆಯುತ್ತಾರೆ.
ಇಲ್ಲಿ ಕಲ್ಲಿನ ಉಪಕರಣಗಳು ತಯಾರಿಸುವ ಒಂದು ವಿಶಾಲ ಕಾರ್ಖಾನೆ ಆಧಾರಗಳು ಸಿಕ್ಕಿವೆ. ಗುಹೆಯ ಚಿತ್ರಗಳು ಮತ್ತು ಶಿಲಾಕಲೆ ಕಂಡುಬರುತ್ತದೆ. ಕಬ್ಬಿಣವನ್ನು ಉರುಪಿಸುವ ಪ್ರಾಚೀನ ತಂತ್ರಜ್ಞಾನ ನಿದರ್ಶನಗಳಾಗಿವೆ. ಇದು ಭಾರತದ ಪ್ರಾಗೈತಿಹಾಸಿಕ ಅಧ್ಯಯನದಲ್ಲಿ ಅತ್ಯಂತ ಮಹತ್ವದ ಸ್ಥಳವಾಗಿದೆ. ರಾಬರ್ಟ್ ಬ್ರೂಸ್ ಫುಟ್ ಬ್ರಿಟಿಷ್ ಸೈನಿಕ, ಭೂವಿಜ್ಞಾನಿ ಮತ್ತು ಭಾರತದ ಪುರಾತತ್ವ ಶಾಸ್ತ್ರಜ್ಞ 19ನೇ ಶತಮಾನದಲ್ಲಿ ತಮ್ಮ ಮಹತ್ವದ ಕೊಡುಗೆ ಈ ಭಾಗಕ್ಕೆ ನೀಡಿರುವುದು ಇಲ್ಲಿ ಕಾಣಬಹುದು.
ಇವರು ಒಡ್ರು ಕಲ್ಲು ಬರ್ತಾ ಇದ್ರಲ್ಲ ಸರ್ ಅವರು. ಎಕ್ಸಾಕ್ಟ್ಲಿ ಸರ್, ಯಾಕಂದ್ರೆ ಅವರು ಕಲ್ಲುಗಳು ಬ್ಲಾಸ್ಟ್ ಮಾಡ್ತಾ ಇದ್ರು ಸರ್.
ಅವರು ಸಂಗನಕಲ್ಲು ಸೇರಿದಂತೆ ಬಳ್ಳಾರಿ ಜಿಲ್ಲೆಯ ಅನೇಕ ಪುರಾತತ್ವ ಸ್ಥಳಗಳನ್ನು ಗುರುತಿಸಿ ಅದರ ಅಧ್ಯಯನ ಮಾಡಿದವರು.
ಅವರು ಬ್ಲಾಸ್ಟ್ ಮಾಡೋ ಏಟ್ಗೆ ಅವು ಎದುರು ದೂರ ಹೋದವು ಸರ್. ಈ ಒಂದು ಚಿತ್ರ ಇವಾಗಿನ ಕಾಲದಲ್ಲ ಸರ್ ಇದು. 4000 ವರ್ಷಗಳ ಹಿಂದೆ ಆದಿಮಾನವ ಕಾಲದಲ್ಲಿ ಇರುವಂಥ ಜನರು ಅವಾಗೊಂದು ಚಿತ್ರ ಒಂದು ಕೆತ್ತನೆಯನ್ನು ಮಾಡಿರ್ತಾರೆ ಸರ್ ಇವರು. ಇದು ಸರ್ ಇಲ್ಲಿ ಇದು ಒಂದು ಗೂಳೆ ಐತೆ ನೋಡಿ ಸರ್. ಇಲ್ಲಿ ಈ ಒಂದು ಗೂಳಿಗೆ ಇಲ್ಲಿ ಉಬ್ಬ ಐತೆ ನೋಡಿ ಸರ್. ಇಲ್ಲಿ ಬಂದು ಅನೇಕ ಪ್ರಾಣಿಗಳಿದ್ವು, ಇಲ್ಲಿ ಒಂದು ಜೀವನವನ್ನು ಸಾಗಿಸುತ್ತೆ ಅಂತ ನಮಗೊಂದು ಗೊತ್ತಾಗ್ತದೆ ಸರ್. ಇಲ್ಲಿ
1 2 3 4 5 6 7 8 ಇದಾವಣ್ಣ ಅವು.
ಎಂದು ನಾವು ಕರೆಯುತ್ತೇವೆ.
ನಕ್ಷತ್ರಗಳ ರಹಸ್ಯಗಳನ್ನು ಊಹಿಸಿದ ನಮ್ಮ ಪೂರ್ವಜರ ಜ್ಞಾನ ಮತ್ತು ಬುದ್ಧಿವಂತಿಕೆಯ ಸಮಗ್ರ ಜ್ಞಾನವಾಗಿದೆ. ಅವರ ಗೀತೆಗಳು ಗಾಳಿಯಲ್ಲಿ, ಅವರ ಕಥೆಗಳು ಬಂಡೆಗಳ ಮೇಲೆ ಮತ್ತು ಅವರ ಆಚರಣೆಗಳು ನಮ್ಮ ರಕ್ತದಲ್ಲಿ ಜೀವಿಸ್ತಾ ಬಂದಿವೆ. ಇದು ಸರಳತೆಯ ಅತ್ಯಂತ ಶಕ್ತಿಶಾಲಿ ಸತ್ಯಗಳನ್ನು ಕಂಡುಕೊಂಡ ಜೀವನದ ಮಾರ್ಗದರ್ಶಿ. ಇಂದಿನ ವೇಗವಾಗಿ ಬದಲಾಗುತ್ತಿರುವ ಜಗತ್ತಿನಲ್ಲಿ ಈ ಪ್ರಾಚೀನ ಬೇರುಗಳಿಗೆ ತಿಳಿದುಕೊಳ್ಳುವುದು ನಮಗೆ ಸಮತೋಲನ, ನಮ್ರತೆ ಮತ್ತು ಗೌರವವನ್ನು ನೀಡುತ್ತದೆ. ನಮ್ಮ ಭವಿಷ್ಯವನ್ನು ನಿರ್ಮಿಸಲು ನಮ್ಮ ಅತೀಂದ್ರಿಯ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳುವುದು ಅಗತ್ಯವಾಗಿದೆ. ಇದು ನಮ್ಮನ್ನು ನೆನಪಿಸಿಕೊಡುತ್ತದೆ, ನಾವು ಭೂಮಿಯೊಂದಿಗೆ ಬಾಂಧವ್ಯ ಹೊಂದಿದ್ದೇವೆ, ಪರಸ್ಪರ ಅವಲಂಬಿತರಾಗಿದ್ದೇವೆ ಮತ್ತು ಜೀವನದ ನಶ್ವರ ಸುಂದರತೆಯಲ್ಲಿ ಒಂದಾಗಿದ್ದೇವೆ. ಈ ಪರಿಚಯ ಕೇವಲ ಜ್ಞಾನದ ಯಾತ್ರೆಯಲ್ಲ, ಬದಲಿಗೆ ಆತ್ಮದ ಮನೆಯ ಮರಳುವ ಮಾರ್ಗವಾಗಿದೆ. ಹಾಗಾಗಿ ಈ ಸಂಗನಕಲ್ಲು ಪ್ರಾಚೀನ ಆದಿಮ ಸಂಸ್ಕೃತಿಯ ಸ್ಥಳಕ್ಕೆ ನಾವು ಇವತ್ತು ಬಂದಿದ್ದೀವಿ. ಇಲ್ಲಿರ್ತಕ್ಕಂಥ ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ನಾನು ತಿಳಿದಿರ್ತಕ್ಕಂಥ ಕೆಲವು ವಿಚಾರಗಳು ನಿಮ್ಮೊಂದಿಗೆ ತಿಳಿಸ್ತಾ, ಕೆಲವೊಂದು ಚಿತ್ರಗಳಿದ್ದಾವೆ, ಆ ಚಿತ್ರಗಳನ್ನು ತೋರಿಸ್ತಾ ಅಂತಿಮದಲ್ಲಿ ಆ ಚಿತ್ರಗಳು ಏನನ್ನು ನಮಗೆ ಹೇಳ ಬಯಸ್ತವೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೇನೆ.
ಅವಾಗ ಬಂದು ಅವ್ರು ಇಲ್ಲೇ ವಾಸ ಮಾಡ್ತಿದ್ರು ಸರ್ ಅವರು.
ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇದು ಸಾಣೆಕಲ್ಲು. ಇಲ್ಲಿ ಬಿಡಿಸಿರ್ತಕ್ಕಂಥ ಚಿತ್ರಗಳಿಗೆ ಸಂಬಂಧಪಟ್ಟಂತೆ ಅವರು ಬಳಸ್ತಕ್ಕಂತಹ ಆಯುಧಗಳನ್ನ, ಈ ಕಲ್ಲುಗಳನ್ನ ಚೂಪಾಗಿ ಮಾಡ್ಕೊಳ್ಳೋದಕ್ಕೋಸ್ಕರನೇ ಇದು ಬಳಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡ್ಬೋದು, ತೆಗ್ಗು ಬಿದ್ದಿದೆ ನೋಡಿ ಇಲ್ಲಿ.
ಸರ್, ಇದು ಕಲ್ಲ.
ಈ ಕಲ್ಲು ನೋಡ್ರಿ ಎಷ್ಟು ನೈಸ್ ಆಗಿದೆ. ಅಂದ್ರೆ ಇದು ಬಳಕೆ ಆಗಿದೆ, ಇಲ್ಲಿ ಕುತ್ಕೊಂಡಿದ್ದಾರೆ. ತುಂಬಾ ಸಾಣೆ, ತಾವು ಬಳಸ್ತಕ್ಕಂಥ ಆಯುಧಗಳನ್ನ ಇಲ್ಲಿ ತಿಕ್ಲಿಕ್ಕೆ ಬಳಸ್ತಕ್ಕಂಥ ಜಾಗ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಯಾವ ಸರ್? ಹ್ಞೂ ಸರ್. ಸರ್, ಅದು ಒಂದು, ಇದೊಂದು ಸರ್, ಮತ್ತೆ ಅದರಲ್ಲಿ ಇದೊಂದು.
ಇಲ್ಲಿ ರಫ್ ಇದೆ, ಬಟ್ ಅಲ್ಲಿ ನೈಸ್ ಇದೆ ಅಂತ ಹೇಳಿದ್ರೆ ಆ ಆಯುಧನ ಇವರು ಸಾಣೆ ಇಲ್ಲೇ ತಿಕ್ತಾ ಇದ್ರು.
ಹೌದೌದು ಸರ್, ಸ್ಮೂತ್
ನಾವೀಗ ನಮ್ಮ ಯಾವ್ದಾದ್ರು ಕೊಡ್ಲಿ ಅಥವಾ ಕುಡುಗೋಲನ್ನ ನಾವು ಸಾಣೆ ಕಲ್ಲಿಗೆ ತಿಕ್ಕೊಳ್ತೀವಲ್ಲ, ಆ ರೀತಿ ತಿಕ್ತಾ ಇದ್ರು ಕಲ್ಲಿನ ಆಯುಧಗಳನ್ನೇ ಅಂತೇಳಿ ಇಲ್ಲಿ ನಮಗೆ ಅರ್ಥ ಆಗುತ್ತೆ.
ಪ್ಲೇಸ್ ಯಾವ ರೀತಿ ಸಿಗ್ತಾ ಇದೆ
ಹೆಚ್ಚಾಗಿ ನಮಗೆ ಗೊತ್ತಾಗೋದು ಏನಂತ ಹೇಳಿದ್ರೆ ಇಲ್ಲಿ ಇವರು ಮೂಲತಃ ಪಶುಪಾಲಕರಾಗಿದ್ರು ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೋಬಹುದು. ಕಾರಣ ಏನಂತ ಹೇಳಿದ್ರೆ ಹೆಚ್ಚಾಗಿ ನಾವು ಗೂಳಿ ಚಿತ್ರಗಳನ್ನೇ ಇಲ್ಲಿ ಗಮನಿಸ್ಬೋದು. ಪ್ರತಿಯೊಂದು ಕಲ್ಲಿಗೂ ಒಂದು ಚಿತ್ರ ಇರ್ತಕ್ಕಂಥದ್ದು ಇಲ್ಲಿ ನಾವು ಗಮನಿಸ್ಬೋದು. ಆಗಿನ ಕಾಲದಲ್ಲಿ ಬಿಲ್ಲು ಬಾಣಗಳನ್ನ ಬಳಸ್ತಾ ಇದ್ರು ಅಂತಕ್ಕಂಥದ್ದನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಕೆಲವೊಂದು ಚಿತ್ರಗಳು ಅದನ್ನ ನಾವು ಸೂಚಿಸ್ತವೆ. ಇಲ್ಲಿ Sanganakallu ಬೆಟ್ಟದಲ್ಲಿ ಆದಿಮಾನವರ ಆದಿಮ ಸಂಸ್ಕೃತಿಯ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಬಹಳಷ್ಟು ಕುರುಹುಗಳನ್ನು ನಾವು ನೋಡ್ತಾ ಬರ್ತೀವಿ. ಕೆಳಗಿಂದ ಈ ಕಲ್ಲು, ಕರೆ ಕಲ್ಲು ಎಲ್ಲಿವರೆಗೆ ಸಿಗುತ್ತೆ, ಆ ಕರೆ ಕಲ್ಲಿನ ಪ್ರತಿಯೊಂದು ಕಲ್ಲಿನಲ್ಲೂ ಕೂಡ ಪಶುಪಾಲಕರ ಸಂಸ್ಕೃತಿ ಅಂತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ತಿಳಿದು ಬರುತ್ತೆ. ಯಾಕಂದ್ರೆ ಮೂಲತಃವಾಗಿ ಆದಿಮಾನವರು ಯಾವಾಗ ತಮ್ಮ ಅಲೆಮಾರಿ ಜೀವನವನ್ನ ಅಂತ್ಯ ಮಾಡಿ ಮುಂದುವರ್ಸ್ಕೊಂಡು ಬಂದರು, ಆಗ ಪಶುಪಾಲನಾ ಪದ್ಧತಿಯ ಮೂಲಕನೇ ತಮ್ಮ ಜೀವನ ಕಟ್ಕೊಳ್ತಿದ್ರು. ಆ ಸಮಯದಲ್ಲಿ ಈ ದನಕರಗಳನ್ನು ಕದಿತಕ್ಕಂಥದ್ದು, ಮತ್ತು ಇನ್ನೊಂದು ಪಕ್ಕದ ಬುಡಕಟ್ಟು ಜನಾಂಗ ಆ ಆದಿಮ ಗುಂಪಿನ ಜೊತೆಗೆ ಹೋರಾಟ ಮಾಡ್ತಕ್ಕಂಥದ್ದು ಇದು ಸಾಮಾನ್ಯವಾಗಿತ್ತು. ಈ Sanganakallu ಈ ಕಲ್ಲಿನ ವಿಶೇಷವಾಗಿ ನೀವು ಈ ಕಲ್ಲನ್ನು ನೋಡ್ಬೋದು. ಈ ಕಲ್ಲು ಇಲ್ಲಿ ನಾನು ನಿಂತಿರ್ತಕ್ಕಂಥ ಸ್ಥಳ, ವಿಶೇಷವಾಗಿ ನಾನು ನಿಂತಿರ್ತಕ್ಕಂಥ ಸ್ಥಳ ಆಗಿನ ಕಾಲದಲ್ಲಿ ಒಂದು ಮುಖಂಡತ್ವ ಯಾವ ರೀತಿ ಇತ್ತು ಮತ್ತು ನಾಯಕತ್ವ ಗುಣ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ಬೋದು. ಇದು ನೋಡಿ, ಇದು ಸ್ವಲ್ಪ ಎತ್ತರವಾದ ಪ್ರದೇಶ ಇದೆ. ಇದು ಸಾಮಾನ್ಯವಾಗಿ ನೀವು ಅಬ್ಸರ್ವ್ ಮಾಡಿದರೆ ಈ ಕಲ್ಲನ್ನು ಕರೆಕ್ಟಾಗಿ ಸಮತಟ್ಟಾಗಿ ಬರಲಿಕ್ಕೋಸ್ಕರ ಇಲ್ಲಿ ಕೆಳಗಡೆ ಒಂದು ಕಲ್ಲನ್ನು ಸಪೋರ್ಟಾಗಿ ಕೊಟ್ಟಿದ್ದಾರೆ. ಇದು ಮೇಲೆತ್ತಿದ್ದಾರೆ, ಇದು ಸಮತಟ್ಟಾಗಿದೆ. ಇಲ್ಲಿ ನಾಯಕತ್ವ ಅಥವಾ ಮುಖಂಡರು ಇಲ್ಲಿ ಕುತ್ಕೊಂಡ್ಬಿಟ್ಟು ಕೆಳಗಡೆ ಆ ಸಮುದಾಯದ ಆ ಬುಡಕಟ್ಟಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಅಲ್ಲಿ ಮುಂದೆ ಕುತ್ಕೊಂತಿದ್ರು.
ಜನರು.
ಮುಂದೆ ಯಾವ ರೀತಿ ಸ್ಟ್ರಾಟಜಿ ಮಾಡಬೇಕು, ಯಾವ ರೀತಿ ನಾವು ಈ ಪಶುಪಾಲನೆಗೆ ಹೋಗಬೇಕು, ಪಶುಗಳ ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಏನಾದರೂ ಇಲ್ಲಿ ಕುತ್ಕೊಂಡು ಮಾತಾಡ್ತಿರ್ಬೋದು ಅಂತಕ್ಕಂಥದ್ದು ನಾವು ಕಲ್ಪನೆ ಮಾಡ್ಕೋಬೋದು. ಈಗಿನ ನಾವು ಪಾರ್ಲಿಮೆಂಟ್ ಅಂತ ಹೇಳ್ತೀವಿ, ಅದೇ ರೀತಿಯಾಗಿ ಈ ಪಾರ್ಲಿಮೆಂಟು ರೀತಿಯಲ್ಲಿ ಈ ಸ್ಥಳ ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು. ಇನ್ನು ಅನೇಕ ಸ್ಥಳಗಳಿದ್ದಾವೆ. ಅನೇಕ ಪ್ರತಿಯೊಂದು ಕಲ್ಲಿನ ಮೇಲೆ ನಾವು ಸಾಮಾನ್ಯವಾಗಿ ಕಾಣ್ತಕ್ಕಂಥದ್ದು ಗೂಳಿ ಚಿತ್ರ ಕಾಣ್ತೀವಿ, ಹಾಗೇನೆ ಈ ಜಿಂಕೆಗಳ ಚಿತ್ರವನ್ನು ಕಾಣ್ತೀವಿ. ಈ ಮೂರು ಕೊಂಬಿನ ಜಿಂಕೆಗಳು ಇಲ್ಲಿ ಇದ್ವು ಅಂತಕ್ಕಂಥದ್ದು ಕಾಣುತ್ತೆ. ಕೆಲವೊಂದು ಊಸರೊಳ್ಳಿ ರೀತಿಯಲ್ಲಿ, ಉಡದ ರೀತಿಯಲ್ಲಿ ಇರ್ತಕ್ಕಂಥ ಚಿತ್ರಗಳು ಕಾಣ್ತಿದ್ದಾವೆ.
ಇಲ್ಲಿ ನಾವು ಗಮನಿಸಬೇಕಾದಂಥ ಸಂಗನಕಲ್ಲಲ್ಲಿ ತುಂಬ ಜನ ಸಂಗನಕಲ್ಲು ಹುಡುಕಾಡ್ಕೊಂಡು ಬಂದಾಗ ಅವರಿಗೆ ನಿರಾಸೆ ಆಗಿರುತ್ತೆ. ಸಾಮಾನ್ಯವಾಗಿ ಈ ಪಿರಮಿಡ್ ಹಿಂದಿಂದ ಬಂದ ತಕ್ಷಣ ಸಿಗ್ತಕ್ಕಂಥ ದಾರಿಯಲ್ಲೇ ಈ ಕರೆಗುಡ್ಡ ಸಿಗುತ್ತೆ. ದಾರಿಗಳು ಸ್ವಲ್ಪ ಬೇಲಿ ಬೆಳೆದಿದೆ, ಆದರೂ ಕೂಡ ಈಸಿಯಾಗಿ ಬರ್ಬೋದು ಅಂಥ ಪ್ರದೇಶ ಇದೆ. ಇನ್ನು ಬಹಳಷ್ಟು ಸ್ಥಳಗಳಿದ್ದಾವೆ, ಬಹಳಷ್ಟು ಚಿತ್ರಗಳಿದ್ದಾವೆ. ನಾವು ನಮ್ಮ ಸ್ನೇಹಿತರು ನಾಗರಾಜ್ ಸೂಲ್ದರಹಳ್ಳಿ, ಡಾಕ್ಟರ್ ನಾಗರಾಜ್ ಸೂಲ್ದರಹಳ್ಳಿ ಅವರು, ನಮ್ಮ PG ಮಾಡಿರ್ತಕ್ಕಂಥ ಇತಿಹಾಸದಲ್ಲಿ ಗಾದ್ಲಿಂಗಪ್ಪನವರು, ಇದೇ ಸಂಗನಕಲ್ಲು ಗ್ರಾಮದವರು, ಹಾಗೆಯೇ ದಾದಾ ಖಲಂದರ್ ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರು, ನಮ್ಮ ಮೊಳಕಾಲ್ಮೂರು ತಾಲೂಕಿನವರು, ಈಗ ಬಳ್ಳಾರಿಯಲ್ಲಿ ವಾಸ. ನಾವೊಂದು ಬಹಳ ದಿನಗಳಿಂದ ಇಲ್ಲಿ ಬರ್ಬೇಕಂತಿದ್ವಿ. ಈಗ ಈ ಒಂದು ಅವಕಾಶ ಸಿಕ್ಕಿದೆ ಅಂತೇಳಿ ಬಂದಾಗ ಒಂಥರ ವಿಶಿಷ್ಟ ನಮ್ಮ ಸಂಸ್ಕೃತಿ, ಹಿಂದಿನ ಸಂಸ್ಕೃತಿ ಯಾವ ರೀತಿ ಇತ್ತಲ್ಲ, ನಾವು ಯಾವ ರೀತಿ ಬದುಕೊಂಡು ಬಂದ್ವಲ್ಲ ಅಂತಕ್ಕಂಥದ್ದನ್ನು ನಮಗೆ ಇಲ್ಲಿ ಸ್ಪಷ್ಟವಾಗಿ ನೋಡ್ತಕ್ಕಂಥ ಒಂದು ಸ್ಥಳ. ಅಂದರೆ ಇದನ್ನು ಉಳಿಸ್ಕೊಂಡು ಹೋಗಬೇಕು, ಅದು ದೊಡ್ಡದೊಂದು ಫೈಟು. ಹಾಗಾಗಿ ಇನ್ನು ಮುಂದಿರ್ತಕ್ಕಂಥ ಚಿತ್ರಗಳನ್ನು ನಾವು ನಮ್ಮ ಸ್ನೇಹಿತರು ಹೋಗ್ತಾ ತೋರಿಸ್ತೀವಿ, ಬನ್ನಿ.
ಎಲ್ಲ ಈಗ
ನಾವು ರಾಜಕೀಯ ಸಮಸ್ಯೆಗಳು ಭಾಳ ಆಗ್ಯಾವ ನಾವು.
ಅಲ್ಲ, ನಮ್ಮ ಸಮಸ್ಯೆಗಳು ಹೇಳ್ಕಂದ್ರ ಒಂದನ್ನು ಸಾಲ್ವ್ ಆಗಲ್ಲ ನಾವು.
ಕಲ್ಲನ್ನು ನೀವು ಗಮನಿಸ್ತಾ ಇರ್ಬೋದು. ಈ ಕಲ್ಲಿನ ಮೇಲೆ ಮಾನವ ಕಲಾಕೃತಿ ಕಾಣುತ್ತೆ, ಸ್ಪಷ್ಟವಾಗಿ ಕಾಣುತ್ತೆ. ಇಲ್ಲೊಂದು, ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ನೆರಳು ಕಾಣುತ್ತಲ್ಲ, ನೆರಳು ಕಂಡ್ರೆ ಸ್ಪಷ್ಟವಾಗಿ ಕಾಣುತ್ತೆ.
ಸರ್, ಆಗಿನ ಕಾಲದಲ್ಲಿ ಜನರು
ಮಾನವರು ಇಲ್ಲಿ ಕುಳಿತುಕೊಳ್ತಿದ್ರಂತ. ಇಲ್ಲಿ ಇಬ್ಬರಿದ್ದಾರೆ, ಇಲ್ಲಿ ಮೇಲ್ಗಡೆ ಒಂದಿದೆ, ಕೆಳಗಡೆ ಇಬ್ಬರಿದ್ದಾರೆ, ಇಲ್ಲಿ ಒಂದಿದೆ. ಅಂದರೆ ಈ ಸ್ಥಳದಲ್ಲಿ ಅವರು ಯಾವ ರೀತಿ ಕುಳಿತುಕೊಂಡು ಅವರ ಸಭೆಗಳನ್ನು ಮಾಡ್ತಿದ್ರು ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಗಮನಿಸ್ಬೋದು. ಇಲ್ಲಿ ತಮ್ಮ ಆಯುಧಗಳನ್ನು ನುಣುಪು ಮಾಡ್ಕೊಳ್ಳೋಕ್ಕೆ ಇಲ್ಲಿ ಬಳಸಿರ್ತಕ್ಕಂಥದ್ದು.
ಜೀವಂತ ಒಂದು ಆದಿಮಾನವ ಜನರು ವಾಸನ ಮಾಡ್ತಾ ಇದ್ದಾರೆ.
ಇಲ್ಲಿ ನೋಡ್ರಿ, ತೆಗ್ದು ಬಿದ್ದಿದೆ, ಈ ಗುಂಡು ತೆಗ್ದು ಬಿದ್ದಿದೆ, ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ಒಂದು ಚಿತ್ರ ಕಾಣ್ತಿರ್ಬೋದು, ಕಲ್ಲಿನ ಮೇಲೆ ಇರ್ತಕ್ಕಂಥದ್ದು. ಇದು ಆದಿಮ ಸಂಸ್ಕೃತಿಯಲ್ಲಿ ಬರೆದಿರ್ತಕ್ಕಂಥ ಸಾವಿರಾರು ವರ್ಷಗಳ ಹಿಂದಿನ ಒಂದು ಚಿತ್ರ. ಇಲ್ಲಿ ನೋಡ್ರಿ, ಆಗ ನೀರಿನ ಕೋಳಿಗಳು ಅಂತ ಹೇಳ್ತೀವಲ್ಲ ನಾವು, ಕೊಕ್ಕರೆಗಳು ಅಂತ ಹೇಳ್ತೀವಲ್ಲ, ಆ ಕೊಕ್ಕರೆಯ ಚಿತ್ರ ಅದೇ ರೀತಿಯಲ್ಲಿ ಇಲ್ಲಿ ಬಿಡಿಸಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಅದರ ಕೆಳಗಡೆ ಇಲ್ಲಿ ಒಂದು ಎತ್ತಿದೆ, ಒಂದು ಗುಳಿ ಇದೆ, ಗುಳಿ ಹಿಂದೆ ಮಾನವಾಕೃತಿ ಇದೆ. ಇದು ಪಶುಪಾಲನೆಗೆ ಸಂಬಂಧಪಟ್ಟಂಥದ್ದು ಇದೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಅದೇ ರೀತಿ ಅಲ್ಲೇ ಪಕ್ಕದಲ್ಲಿ ಒಂದು ಚಿಕ್ಕ ಕುಟ್ಟು ಚಿತ್ರ ಕೂಡ, ಇದನ್ನೇ ನಾವು ಗೂಳಿಯ ಪಕ್ಕದಲ್ಲಿರ್ತಕ್ಕಂಥ ಮನುಷ್ಯರು ಕಾಣ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಪ್ರತಿಯೊಂದು ಗುಂಡಿನ ಮೇಲೆ, ಪ್ರತಿಯೊಂದು ಕಲ್ಲಿನ ಮೇಲೆ ಇಲ್ಲಿ ಒಂದು ಚಿತ್ರ ಕಾಣ್ತಾ ಇದೆ.
ಸರ್ ಇಲ್ಲಿ ಬರ್ರಿ ಸರ್.
ನೋಡ್ರಿ, ನಮ್ಮ ಸ್ನೇಹಿತರೆಲ್ಲ ಬಹಳ ಕಷ್ಟಪಟ್ಟು ಹೋಗ್ತಿದ್ದಾರೆ. ನಾಗರಾಜ್ ಅವರು, ಕಲಂದರ್ ಅವರು.
ಸರ್ ಬರ್ರಿ ಸರ್ ಇಲ್ಲಿ.
ಕಲಂದರ್ ಅವರೇ ಕೈ ಮಾಡಿ. ನಾಗರಾಜ್ ಅವರೇ ಹುಷಾರು ಹುಷಾರು ಹುಷಾರು. ಓಕೆ, ಇಲ್ಲಿ ನೋಡಿದ್ರೆ ಇದೊಂದು ಆನೆಯ ಚಿತ್ರದಂತೆ ನಮಗೆ ಭಾಸ ಆಗುತ್ತೆ. ಆನೆಯ ಮೇಲೆ ಮನುಷ್ಯ ಕುತ್ಕೊಂಡಿದ್ದಾನೆ ಅಂದಂಗೆ ಕಾಣುತ್ತೆ. ಆಗಿನ ಕಾಲದಲ್ಲಿ ಈ ಭಾಗದಲ್ಲಿ ಆನೆಗಳು ಇದ್ವು ಅಂತಕ್ಕಂಥದ್ದು ಕೂಡ ನಾವು ಇಲ್ಲಿ ಗಮನಿಸಬಹುದಾಗಿದೆ. ಗೂಳಿ ಚಿತ್ರ ಅನ್ನೋದಕ್ಕೆ ಇದಕ್ಕೆ ಕಾಣೋದಿಲ್ಲ, ಮುಂದೆ ಸೊಂಡಲಿ ಇರ್ತಕ್ಕಂಥದ್ದು, ಹಾಗೇನೆ ಮೇಲ್ಗಡೆ ಮನುಷ್ಯ ಕುಳಿತಿರ್ತಕ್ಕಂಥದ್ದನ್ನ ಇಲ್ಲಿ ನಾವು ಗಮನಿಸಬಹುದು. ಇಬ್ಬರು ಮನುಷ್ಯರಿದ್ದಾರೆ. ಇದು ಇಲ್ಲಿ ಪಕ್ಕದಲ್ಲೇ ಮತ್ತೊಂದು, ಇದು ಪಕ್ಕದಲ್ಲಿರ್ತಕ್ಕಂಥದ್ದು ಒಂದು ಗೂಳಿ ಚಿತ್ರ, ಅದನ್ನ ಕಟ್ಕೊಂಡು ಹಿಂದ್ಗಡೆ ಒಬ್ಬ ಮನುಷ್ಯ ಹೋಗ್ತಿರ್ತಕ್ಕಂಥದ್ದು ಕೂಡ ಇಲ್ಲಿ ಕಂಡು ಬರುತ್ತೆ. ಕಲ್ಲಿನ ಮಧ್ಯಭಾಗದಲ್ಲಿ ತಣ್ಣನೆ ಸ್ಥಳ, ಬಿಸಿಲಿಂದ ಸುರಕ್ಷತೆ ಇರ್ತಕ್ಕಂಥದ್ದು ಸ್ಥಳ.
ತಣ್ಣನೆ ಸ್ಥಳ, ಬಿಸಿಲಿನಿಂದ ಇರುವಂಥ ಒಂದು ಸ್ಥಳ ಬಂದು ಅವರು ಬಂದು ಇಲ್ಲೇ ಒಂದು ವಿಶ್ವತೆ ಇದೆ ಸ್ಥಳ ಸರ್.
ಹೌದು, ವಿಶ್ರಾಂತಿ ಪಡ್ತಕ್ಕಂಥ ಸ್ಥಳ. ಪೊಟರೆ ರೀತಿ ಇದೆ ಕಲ್ಲಿನ ನಡುವೆ.
ಪೊಟರೆ ರೀತಿ ಕಲ್ನಡು
ಇಲ್ಲಿ ಎರಡು ಆನೆಗಳ ಒಂದು ಸಿಂಬಲ್ ಇದೆ ನೋಡ್ರಿ, ಎರಡು ಆನೆಗಳ ಚಿತ್ರ ಇದೆ.
ಚಿತ್ರ ಚಿತ್ರ ಇದೆ ಸರ್.
ನಾಗರಾಜ್ ಅವರೇ, ಇಲ್ಲಿ ಎರಡು ಆನೆಗಳ ಚಿತ್ರ ಇದೆ, ಆ ಕಡೆ ಒಂದು ಈ ಕಡೆ ಒಂದು ಮುಖ ಮಾಡಿ ಇರ್ತಕ್ಕಂಥ ಆನೆಗಳಿದೆ. ಕೆಳಗಡೆ ಬರ್ಬೇಕು ನೀವು, ಕೆಳಗಡೆ ಬಂದ್ರೆ ಕಾಣುತ್ತೆ, ಕಾಣುತ್ತೆ.
ಹೀಗೆ ಬಂದಿರಿ ಸರ್, ಅಲ್ಲಿ ಒಂದು ಚಿತ್ರ ಐತೆ.
ಇದು ಆನೆ ಚಿತ್ರ, ಗೂಳಿ ಮತ್ತು ಆನೆ ಚಿತ್ರ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಅದೇ ಸೊ ಆಟ ಆಡ್ತೀವಲ್ಲ ಆ ರೀತಿಯ ಒಂದು ಮಾರ್ಕು, ತ್ರಿಭುಜ ಆಕಾರದಲ್ಲಿ ಇರ್ತಕ್ಕಂಥ ಒಂದು ಮಾರ್ಕ್ ಕೂಡ ಇಲ್ಲಿದೆ.
ಗಂಟೆ ಕಲ್ಲ ಸರ್, ಒಂದು ಮೈಕ್ ಹೋಗನ್ರ.
ಏನಾದ್ರು ಆಟ ಆಡ್ತಿದ್ರೋ ಅಥವಾ ಬೇರೆ ಏನಾದ್ರೂ ಗೊತ್ತಿಲ್ಲ, ಆದ್ರೆ ಅದೇ ಆಟ ಆಡ್ತಕ್ಕಂಥದ್ದೊಂದು ಶೇಪಲ್ಲೇ ಇದೆ.
ಇದು ಒಂಥರ ಯಾವಾಗ ಏನನ್ನ ಸಮಸ್ಯೆ ಬಂದಾಗ
ಸ್ಪಷ್ಟವಾಗಿ ಗೀರು ಚಿತ್ರಗಳು ಯಾವ ರೀತಿ ಕಾಣುತ್ತಂತ ನೋಡ್ರಿ. ಡೆಪ್ತ್ ಹೋಗಿದೆ ಈ ಗುಂಡಲ್ಲಿ, ಒಂದು ಅರ್ಧ, ಒಂದು 3-4 ಸೆಂಟಿಮೀಟರ್ ಅಷ್ಟು ಒಳಗಡೆ ಹೋಗಿದೆ. ಇದು ಯಾವ ಮಾರ್ಗ ಹೋಗೋ ರೀತಿಯಲ್ಲಿ ಏನಾದರೂ ಒಂದು ಮ್ಯಾಪ್ ರೀತಿಯಲ್ಲಿ ಆಗಿನ ಕಾಲದಲ್ಲಿ ಬಳಕೆ ಮಾಡ್ಕೊಂಡಿರ್ಬೋದು ಅಂತಕ್ಕಂಥದ್ದನ್ನು ನಾವು ಕಾಣ್ಬೋದು. ಪೂರ್ತಿ ನಾವು ಬೆಟ್ಟದ ಮೇಲೆ ಇನ್ನೊಂದು ಸ್ವಲ್ಪ ತುದಿ ಇದೆ, ಈ ಬೆಟ್ಟದ ಮೇಲೆ ಬಂದಿದ್ದೀವಿ. ಇದೊಂದು ಕಲ್ಲು ವಿಶೇಷವಾಗಿದೆ. ಪಕ್ಕದ ಕಲ್ಲು ಹೊಡಿತೀನಿ, ಯಾವುದೇ ರೀತಿಯ ಶಬ್ದ ಬರೋದಿಲ್ಲ. ಸಾಮಾನ್ಯವಾಗಿ ನಾವು ಕಲ್ಲಿನ ಮೇಲೆ ಹೊಡೆದಂಥ ಶಬ್ದನೇ ಅನ್ಸುತ್ತೆ, ಆದ್ರೆ ಇಲ್ಲಿ ನೋಡಿ ಕೈಯಿಂದ ಹೊಡಿತೀನಿ, ಕಲ್ಲಲ್ಲ ಕೈಯಿಂದ ಹೊಡಿತೀನಿ,
ಇಲ್ಲ ಸರ್, ಮುಂದೆ ಹೋಗಿ
ಎಷ್ಟು ಸ್ಪಷ್ಟತೆಯಿಂದ ಕೇಳ್ಸಕ್ಕಂಥದ್ದು. ಯಾವುದೋ ಒಂದು ಲೋಹದ ಪಾತ್ರೆ ಮೇಲೆ, ಕಬ್ಬಿಣದ ಒಂದು ಆಂಗ್ಲರ್ ಮೇಲೆ ನಾವು ಹೊಡೆದಾಗ ಯಾವ ರೀತಿ ಸೌಂಡ್ ಬರುತ್ತೆ ಆ ರೀತಿ ಬರುತ್ತೆ.
ಅಲ್ಲಿಂದ
ಇದು ನಾವೊಂದು ಕಲ್ಪನೆ ಮಾಡ್ಕೋಬೋದು. ಆಗಿನ ಕಾಲದಲ್ಲಿ ಇಲ್ಲಿ ವಾಸಿಸ್ತಕ್ಕಂಥ ಗುಂಪು, ಜನರ ಗುಂಪು ಕೆಳಗಡೆ ಇವರು ಮೂಲತಃ ಪಶುಪಾಲಕರಾಗಿದ್ರು. ಈ ಪಶುಪಾಲನೆ ಮಾಡುವಂಥ ಸಂದರ್ಭದಲ್ಲಿ ಅವರ ಗುಂಪಿನವರು ಬೇರೆಡೆ ಎಲ್ಲಾದರೂ ಹೋಗಿ ಆ ಕಡೆ ಈ ಕಡೆ ತಮ್ಮ ತಮ್ಮ ಪಶುಗಳನ್ನ ತಗೊಂಡು ಹೋಗ್ತಿದ್ದಾರೆ ಅಂದ್ರೆ ಒಂದೆಡೆ ಸೇರ್ಲಿಕ್ಕೋಸ್ಕರ ಒಂದು ಸಿಗ್ನಲ್ ಆಗಿ, ನಾವು ಸಿಗ್ನಲ್ ಆಗಿ ಯಾವ ರೀತಿ ಸೈರನ್ ಅನ್ನು ಬಳಸ್ತೀವಿ, ಈಗ ಲೈಟ್ ನಾವು ಸಮುದ್ರ ತೀರದಲ್ಲಿ ಲೈಟಿಂಗ್ ಹೌಸನ್ನ ಬಳಸ್ತೀವಿ, ಅದರಲ್ಲಿ ಒಂದು ಗಂಟೆ ಬಳಸ್ತೀವಿ. ಹಾಗೆ ಸಾವಿರಾರು ವರ್ಷಗಳ ಹಿಂದೆನೆ ಈ ರೀತಿಯ ಒಂದು ಪರಿಕಲ್ಪನೆ ಅವರಲ್ಲಿ ಬಂದಿದೆ ಅಂತಕ್ಕಂಥದ್ದು ನಿಜಕ್ಕೂ. ಇದನ್ನ ಇದೇ ಕಲ್ಲಲ್ಲಿ ಶಬ್ದ ಬರುತ್ತೆ ಅಂತಕ್ಕಂಥ ಇಲ್ಲಿ ಕುಟ್ಟಿರ್ತಕ್ಕಂಥದ್ದು ನೀವು ನೋಡ್ಬೋದು, ಬಹಳಷ್ಟು ಇದು ಬಳಕೆ ಆಗಿದೆ ಈ ಕಲ್ಲು ಅಂತ ಹೇಳ್ಬಿಟ್ಟು. ಇದನ್ನು ಜಾಸ್ತಿ ಘಾಸಿ ಮಾಡೋದು, ಆಮೇಲೆ ಇದನ್ನು ಕೆಡಿಸೋದು ಒಳ್ಳೇದಲ್ಲ. ಯಾಕಂದರೆ ತುಂಬ ಜನ ಇಲ್ಲಿ ಬಂದು ನೋಡಬೇಕು. ಹಾಗಾಗಿ ಈ ಕಲ್ಲಿನಿಂದ ಒಂದು 2-3 ಸರಿ ನಾನು ಹೊಡಿತೀನಿ, ಎಷ್ಟು ಸ್ಪಷ್ಟತೆಯಿಂದ ಶಬ್ದ ಬರುತ್ತೆ ಅಂತ ನಿಮಗೊಂದು ಗೊತ್ತಾಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ. ನೋಡಿ, ನಾವು ಲಿಪಿಯನ್ನು ಬಳಸ್ತೀವಿ, ಟೆಲಿಗ್ರಾಮಲ್ಲೆಲ್ಲ ಹಿಂದೆ ಬಳಸ್ತಾ ಇದ್ವಿ. ಆ ರೀತಿ ಕೂಡ ನಾವು ಕಲ್ಪನೆ ಮಾಡ್ಕೋಬೋದು. ಟೆಕ್ನಾಲಜಿ ಈಗ ಆಗಿರ್ಬೋದು, ಆದರೆ ಟೆಕ್ನಾಲಜಿಯ ಮೂಲ ಪರಿಕಲ್ಪನೆ ನಮ್ಮ ಆದಿಮ ಸಂಸ್ಕೃತಿಯಿಂದನೇ ಬಂದಿತ್ತು ಅಂತಕ್ಕಂಥದ್ದು ಈ ಕಲ್ಲು ನಮಗೆ ಸಾಕ್ಷಿ ನೀಡುತ್ತೆ. ಸೊ ನಾವು ಹಂಪಿಯಲ್ಲಿ ಹೇಳ್ತೀವಿ, ಹಂಪಿಯಲ್ಲಿ ಆ ಒಂದು ಸಂಗೀತ ಕಲ್ಲುಗಳಿದೆ, ಕಂಬಗಳಿದಾವೆ ಅಂತ ಹೇಳ್ಬಿಟ್ಟು ಆಗ ಸಾವಿರಾರು ವರ್ಷಗಳ ಹಿಂದೆನೇ ಈ ರೀತಿಯ ಒಂದು ಪರಿಕಲ್ಪನೆಯೊಂದಿಗೆ ಈ ಗಂಟೆ ಕಲ್ಲು, ಗಂಟೆಯ ಶಬ್ದ ಬರ್ತಕ್ಕಂಥದ್ದು. ಬೇರೆ ಕಲ್ಲು ಹೊಡೀರಿ, ಆ ರೀತಿ ಶಬ್ದ ಬರಲ್ಲ. ಬೇರೆ ಕಲ್ಲಿಗೆ ಹೊಡೆದ್ರೆ ಆ ರೀತಿ ಬರಲ್ಲ. ಆದರೆ ಈ ಕಲ್ಲಿಗೆ ಹೊಡೆದ್ರೆ ನೋಡ್ರಿ ಎಷ್ಟು ಸ್ಪಷ್ಟವಾಗಿ ಬರುತ್ತೆ. ಅಂದರೆ ಆಗ ಇಷ್ಟು ಮೇಲಿಂದ ಅವ್ರಿಗೆ ಸಿಗ್ನಲ್ ಕೊಡ್ಬೇಕಂದ್ರೆ ಕೂಗೋದು, ಕೂಗೋದ್ರಿಂದ ಬೇರೆಯವ್ರಿಗೆ ಏನಾದರೂ ಬೇರೆ ಅರ್ಥದಲ್ಲಿ ಇಲ್ಲಿ ಜನರು ಇದ್ದಾರೆ ಅಂತ ಗೊತ್ತಾಗ್ಬೋದು ಅಂತಕ್ಕಂಥದ್ದು ಇರ್ಬೋದು. ಆದರೆ ಈ ರೀತಿ ಗಂಟೆ ಕಲ್ಲಿರೋದ್ರಿಂದ ಏನಂತಂದ್ರೆ ಗೊತ್ತಿರೋರಿಗೆ ಮಾತ್ರ, ಅವರ ಗುಂಪಿನವ್ರಿಗೆ ಮಾತ್ರ ಇಲ್ಲಿ ಬರಬೇಕು ಅಂತಕ್ಕಂಥ ಒಂದು ಸೂಚನೆ ಕೊಡ್ತಕ್ಕಂತಹ ಗಂಟೆ ಕಲ್ಲು ಇದಾಗಿರ್ಬೋದು ಅಂತ ನಾವು ಕಂಡ್ಕೋಬೋದು. ಸುಮಾರು ಒಂದು 6 ಅಡಿ ಉದ್ದ ಇದೆ, ಒಂದು 2.5 ಅಡಿ ದಪ್ಪ ಇದೆ. ಈ ಕಲ್ಲನ್ನು ನೋಡ್ರಿ, ಬೇರೆ ಬೇರೆ ಕಡೆಗಳಲ್ಲಿ ನಾನು ಈ ಕಲ್ಲಿಂದ ಕುಟ್ಟಿದಾಗ ಯಾವ ರೀತಿ ಶಬ್ದ ಬರುತ್ತೆ ಅಂತ ಇಲ್ಲಿ ಫೋಕಸ್ ಮಾಡಿ ನಾಗರಾಜ್ ಅವರೇ. ಸಂಗೀತ ಮಾಸ್ಟರ್ ಆಗ್ಬಿಡ್ತೀನಿ ನಾನು ಈ ರೀತಿ ಹೊಡಿತಾ ಹೋದ್ರೆ. ಅಂದರೆ ಆಗಿನ ಪರಿಕಲ್ಪನೆ, ಆಗಿನ ಆಲೋಚನೆಗಳು, ಈ ಕಲ್ಲಲ್ಲಿ ಶಬ್ದ ಬರುತ್ತೆ ಅಂತ ಗುರ್ತಿಡ್ತಕ್ಕಂಥದ್ದು ಅದ್ಭುತವಾದಂತಹ ಒಂದು ಅನುಭವ. ಇಲ್ಲಿ ಸಂಗನಕಲ್ಲಿಗೆ ಪ್ರತಿಯೊಬ್ಬರು ಬನ್ನಿ, ನಮ್ಮ ಗಾದ್ಲಿಂಗಪ್ಪರು ಇರ್ತಾರೆ, ರಾಮದಾಸ್ ಅವರು ಇರ್ತಾರೆ, ಅವ್ರು ನಿಮಗೆ ಗೈಡ್ ಮಾಡ್ತಾರೆ. ಇದೇ ವಿಡಿಯೋ ಕೆಳಗಡೆ ಅವರ ಫೋನ್ ನಂಬರ್ ಕೂಡ ನಾನು ಕೊಡ್ತೀನಿ. ನೀವೇನಾದರೂ ಆ ರೀತಿ ಬಂದರೆ ಸಂಪೂರ್ಣವಾದಂಥ ಈ ಬೆಟ್ಟವನ್ನು, ಇಲ್ಲಿರ್ತಕ್ಕಂಥ ಆದಿಮ ಸಂಸ್ಕೃತಿಯ ನೆಲೆಗಳನ್ನು, ಈ ಚಿತ್ರಗಳನ್ನು ನಿಮಗೆ ಅದರ ಮಾಹಿತಿಯೊಂದಿಗೆ ನೀಡ್ತಾರೆ. ಭಾಳ ತುಂಬ ಆತ್ಮೀಯವಾಗಿ ಅವರು ಈ ಎಲ್ಲ ಗುಡ್ಡನ ತೋರಿಸ್ತಕ್ಕಂಥ ರೀತಿ ಇದೆಯಲ್ಲ, ನಿಮಗೆ ಆ ಸಂಸ್ಕೃತಿಯ ಒಂದು ಭಾಗ ನಾವು ಕೂಡ ಹೌದು ಅನ್ನೋ ರೀತಿಯಲ್ಲಿ ಅವರು ಫೀಲ್ ಮಾಡಿಸ್ತಾರೆ. ದಯವಿಟ್ಟು ಬಳ್ಳಾರಿ ಹತ್ರ ಬಂದಿದ್ರೆ ಅಂತ ಹೇಳಿದ್ರೆ ಸಂಗನಕಲ್ಲಿಗೆ ಬರೋದನ್ನು ಮಾತ್ರ ಯಾವತ್ತೂ ಮರಿಬೇಡಿ. ದಯವಿಟ್ಟು ಬಂದು ಹೋಗ್ಬೇಕಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮೂಲಕ ತಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಅಂದರೆ ನಾವು ಇಲ್ಲಿ ನೋಡ್ತಕ್ಕಿರ್ತಕ್ಕಂಥ Sanganakallu ಗುಡ್ಡ, ಇಲ್ಲಿ ಸುಮಾರು ಥರದಂತಹ ಕಲ್ಲುಗಳನ್ನು ನೋಡ್ಬೋದು ನಾವು. ವಿಶೇಷವಾಗಿ ಈ ಒಂದು ಕಲ್ಲು ಬಂದು ಗಂಟೆಯ ಶಬ್ದ ಬರ್ತಕ್ಕಂಥ ಕಲ್ಲು. ಎಲ್ಲ ಕಲ್ಲಿನಲ್ಲಿ ಒಂದೇ ಥರ ಶಬ್ದ ಬಂದರೆ ಈ ಕಲ್ಲಿನಲ್ಲೇ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಶಬ್ದ ಬರುತ್ತೆ. ಬೇಕಾದರೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಆದಿಮ ಸಂಸ್ಕೃತಿ ಸಂಗನಕಲ್ಲಿನಲ್ಲಿರ್ತಕ್ಕಂಥ ಇದೊಂದು ಗುಂಡು ಸಂಪೂರ್ಣವಾದ ಇಲ್ಲಿಯ ಚಿತ್ರಣವನ್ನು ಕೊಡ್ತಕ್ಕಂಥ ಒಂದು ಕಲ್ಲಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಪಶುಪಾಲನೆ ಯಾವ ರೀತಿ ನಡೀತಿತ್ತು ಅಂತಕ್ಕಂಥದ್ದು, ಮರಗಿಡಗಳು ಇರ್ತಕ್ಕಂಥದ್ದು, ಇಲ್ಲಿ ಗೂಳಿಗಳು ದನಕರುಗಳು ಇರ್ತಕ್ಕಂಥದ್ದು, ಪಕ್ಕದಲ್ಲಿ ಇಲ್ಲಿ ಒಬ್ಬ ಮನುಷ್ಯ ಅವುಗಳನ್ನು ಕಾಯ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಆಗ ತಾವು ನೋಡಿರ್ತಕ್ಕಂತಹ ದೃಶ್ಯವನ್ನು ಈ ಗುಂಡಿನ ಮೇಲೆ ಕೆತ್ತನೆ ಮಾಡಿದ್ದಾರೆ. ಇಂಥ ಅದ್ಭುತವಾದಂಥ ಶಿಲ್ಪಕಲೆಗಳು, ಆಗಿನ ಗೀರು ಚಿತ್ರಗಳು ನಾವು ಸಂಗನಕಲ್ಲಿನ ಗುಡ್ಡದಲ್ಲಿ ನೋಡ್ಬೋದು. ತುಂಬ ಮೇಲೆ ಹತ್ತಿದ್ದೀವಿ ಎಲ್ಲರೂ. ಇದು ಬಹಳಷ್ಟು ಜನಕ್ಕೆ ಒಂದು ಉಪಯೋಗ ಆಗಲಿ, ಯಾರಾದರೂ ಬಂದರೆ ಒಂದು ಮಾಹಿತಿ ದೊರೆಯಲಿ ಅಂತಕ್ಕಂಥದ್ದು ಒಂದು ಸ್ಪಷ್ಟವಾದಂಥ ಒಂದು ದಾರಿ, ಅವರಿಗೆ ಮಾರ್ಗ ಗೊತ್ತಾಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಇಷ್ಟು ಮೇಲ್ಗಡೆ ಬಂದಿದ್ದೀವಿ. ಪಕ್ಕದಲ್ಲಿರ್ತಕ್ಕಂಥ ನವಿಲನ ಆಕೃತಿ ಇರ್ತಕ್ಕಂಥ ನವಿಲು ಗುಡ್ಡದ ಪಕ್ಕದಲ್ಲಿರ್ತಕ್ಕಂಥ ಕರಿ ಕಲ್ಲುಗಳಿದಾವೆ, ಕಪ್ಪು ಕಲ್ಲುಗಳಿದಾವೆ. ಆ ಕಪ್ಪು ಶಿಲೆಯಲ್ಲೇ ಇದೆಲ್ಲ ಕಾಣೋದು. ಹಿಂದೆ ಒಂದು ಕಾಣುತ್ತೆ ನೋಡ್ರಿ, ಹಿಂದೆ ಒಂದು ಕಲ್ಲಿದೆ, ಅದ್ರ ಮೇಲೆ ಕೂಡ ಒಂದು ಗೂಳಿ ಕಾಣುತ್ತೆ, ಸ್ಪಷ್ಟವಾಗಿ ಗೂಳಿ ಚಿತ್ರ ಕಾಣುತ್ತೆ. ನೀವು ಯಾವುದೇ ಕಲ್ಲು ನೋಡ್ರಿ, ಇಲ್ಲಿ ಸಂಗನಕಲ್ಲಿನ ಈ ಕಪ್ಪು ಶಿಲೆಯ ಬೆಟ್ಟದಲ್ಲಿ ನೀವು ಬಂದ್ಬಿಟ್ರೆ ಪ್ರತಿಯೊಂದು ಕಲ್ಲು ಒಂದು ಕತೆ ಹೇಳುತ್ತೆ. ನಮ್ಮ ಆದಿಮ ಸಂಸ್ಕೃತಿಯ ಕತೆ ಹೇಳ್ತಕ್ಕಂಥ ಒಂದು ಅದ್ಭುತವಾದಂಥ ತಾಣ. ಇಷ್ಟು ಚಿತ್ರಗಳನ್ನು ಅಂದಿನ ಕಾಲದಲ್ಲಿ ಅವರು ಬಿಡಿಸಿರ್ತಕ್ಕಂಥದ್ದು, ಉಳಿದು ಬಂದಿರತಕ್ಕಂಥದ್ದು, ಇಷ್ಟು ಸಾವಿರಾರು ವರ್ಷಗಳು ಕಳೆದ್ರೂ ಕೂಡ ಇನ್ನೂವರೆಗೆ ಅದೇ ರೀತಿ.
ಸರ್ ಅಲ್ಲಿ ಅಲ್ಲೇ ಐತೆ ನೋಡಿ ಸರ್ ಅಲ್ಲಿ.
ಈ ಗುಂಡಿನ ಮೇಲೆ ಜಿಂಕೆಯನ್ನು ಬೇಟೆಯಾಡ್ತಕ್ಕಂಥದ್ದನ್ನು ನೀವು ಕಾಣಬಹುದು, ಬರ್ಚಿ ಎಸೆದಿರ್ತಕ್ಕಂಥದ್ದು.
ಅಂದರೆ ಅಲ್ಲಿ ಸರ್ ಅದು ಸರ್ ಬರ್ತೀನಿ ಸರ್, ಒಂದು ಬಾಗ್ಲಾಗ ಅದು ಉದ್ದ ಆದಮೇಲೆ ಬಂದಿರಿ, ಅಲ್ಲಿಗೆ ಬರ್ತೀನಿ.
ಗುಂಡಿನ ಮೇಲ್ಭಾಗದಲ್ಲಿ ಚಿರತೆಯ ಚಿತ್ರವನ್ನು ಸ್ಪಷ್ಟವಾಗಿ ಕಾಣುತ್ತೆ. ಚಿರತೆ ಮೈ ಮೇಲೆ ಇರ್ತಕ್ಕಂಥ ಚುಕ್ಕೆಗಳು ಅವನ್ನ ನಾವು ಗಮನಿಸ್ಬೋದು.
ಮೇಲೆ ಅಲ್ಲೆಲ್ಲ ಕೊಂಬ ಅವೆಲ್ಲ ಅಂದರೆ ಅಲ್ಲಿ ಬಂದು
ಎಷ್ಟಾಗತ್ತೆ ಟೈಮು? ಚಿತ್ರ ನೋಡ್ಬೋದು ನೀವು, ಈಗ ಬಿಡಿಸಿದ್ದಾರೆ ಅನ್ನೋ ಅಷ್ಟು ಸ್ಪಷ್ಟತೆಯಿಂದ ಕೂಡಿರ್ತಕ್ಕಂಥ ಗೂಳಿ ಚಿತ್ರ, ಉಬ್ಬು ಗೂಳಿ. ಹಿಂದೆ ಇನ್ನೊಂದು ಚಿತ್ರ ಇದೆ, ಗೂಳಿ, ನವಿಲು, ಮನುಷ್ಯ.
ಇಲ್ಲಿರ್ತಕ್ಕಂತಹ ಜನರು ಬೇಟೆಯಾಡ್ತಿದ್ರು ಹಾಗೂ ಇಲ್ಲಿ ಜಿಂಕೆ ಇದ್ವು, ನವಿಲುಗಳಿದ್ವು ಅಂತಕ್ಕಂಥದ್ದು, ಹಾವುಗಳು ಇದ್ವು. ಇವನ್ನೆಲ್ಲವನ್ನು ನಾವು ಈ ಚಿತ್ರಗಳ ಮೂಲಕ ನೋಡಿ ತಿಳ್ಕೋಬಹುದು.
ನಮ್ಮ ಸ್ನೇಹಿತರು ಗುಡ್ಡದ ಮೇಲೆ ಹತ್ಬಿಟ್ಟಿದ್ದಾರೆ, ಪೂರ್ತಿ ತುದಿಗೆ ಹತ್ಬಿಟ್ಟಿದ್ದಾರೆ. ಇಲ್ಲೊಂದು ಗೂಳಿ ಚಿತ್ರ ಇಲ್ಲಿ ಕೂಡ ನೋಡ್ಬೋದು ನೀವು.
ಅಂದರೆ ಅಲ್ಲಿ ಸ್ಕೂಲ್ ಕಲೆ ಇರ್ತೈತಲ್ಲ ಸರ್ ಮೇಲೆ, ಇನ್ನು ಇಂಥವೇನು ಸಾಕ್ಷ್ಯ ಆಧಾರಗಳು.
ಹೆಚ್ಚಾಗಿ ಬಂಡೆಗಳ ಮೇಲೆ ಗೂಳಿ ಚಿತ್ರ ಇದೆ.
ಕಿಶಿಂದ ಅನಿಸ್ತದೆ.
ಇದು ಶಕ್ತಿಯ ಸಂಕೇತವೂ ಆಗಿತ್ತು ಅಂತ ನಾವು ಅರ್ಥೈಸ್ಕೊಳ್ಬಹುದು.
ಒಂದು ಸಾಕಣೆ ಮಾಡುತ್ತಿದ್ದ.
ಮಾಡ್ತಿದ್ದ
ಅದರಿಂದ ಒಂದು
ಇಲ್ಲೇ ಒಂದು ಬಂಡೆಯ ಮೇಲೆ ಒಂದು ಮರದ ಆಕಾರದಲ್ಲಿ ಅಥವಾ ಹೂವಿನ ಆಕಾರದಲ್ಲಿ ಇರ್ತಕ್ಕಂಥದ್ದು ಕಂಡು ಬರುತ್ತೆ. ಇದು ಗೀರು ಚಿತ್ರ ಸ್ಪಷ್ಟವಾಗಿರ್ತಕ್ಕಂಥದ್ದು ಒಂದು ಡಿಸೈನ್, ಇತ್ತೀಚೆಗೆ ಕಾಣ್ತಕ್ಕಂಥ ಡಿಸೈನ್ ರೀತಿ ನಮಗೆ ಇಲ್ಲಿ ಕಾಣುತ್ತೆ ನೋಡಿ. ಬಹಳ ಅದ್ಭುತವಾದಂಥದ್ದು. ಆಗಿನ ಕಾಲದ್ದು ಸಾವಿರಾರು ವರ್ಷಗಳಿಂದ ಇಲ್ಲಿ ಹೀಗೆ ಉಳಿದುಕೊಂಡು ಬಂದಿರತಕ್ಕಂಥದ್ದು ನಿಜಕ್ಕೂ ನಮ್ಮ ಪುಣ್ಯ. ನಾವು ಅವರ ಸಂಸ್ಕೃತಿಯನ್ನು ಈ ಜಾಗಕ್ಕೆ ಬಂದಾಗ ಆ ಸಂಸ್ಕೃತಿಯ ಭಾಗವಾಗಿ ನಮ್ಮನ್ನು ನಾವು ಇಲ್ಲಿ ಕಾಣ್ತೇವೆ.
ಪೂಜೆ ಮಾಡ್ತಾ ಇದ್ರ ಅಂಬುದು ಕಾರಣಕ್ಕೆ ಅದನ್ನ ಹಂಗೆ ಇರ್ತಾರೆ ಸರ್. ಅದು ಬಂದು ಈ ಕಡೆ ಸರ್ ಲಿಂಗಪ್ಪ ದೇವಸ್ಥಾನದ ಕೆಳಗಡೆ ಸರ್. ಇದು ಒಂದು ಸೂತಕ ಗುಡಿ.
ಹೌದು ನೋಡ್ರಿ, ಮಸಿ ಕಲ್ಲುಗಳು, ಅವರ ಆಯುಧಗಳನ್ನು ಕಲ್ಲುಗಳನ್ನು ಮಸ್ತಿರ್ತಕ್ಕಂಥ ಸಂಪೂರ್ಣವಾಗಿ ಇಲ್ಲಿ ಡೌನ್ ಇದೆಯಲ್ಲ, ಇಲ್ಲಿ ಕಾಣುತ್ತೆ ಅಂತ ಕಲ್ಲುಗಳೆಲ್ಲ ಕಾಣುತ್ತೆ.
ಸರಿ, ನೋಡ್ತಾ ಇದ್ದೀನಿ ಆಯ್ತಂಗ. ಹಾಂ, ಇವೆಲ್ಲ ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹಂಗಿದಾವೆ.
ಇಲ್ಲಿ ಒಂದು ಸ್ಥಳ ಇದೆ, ಸಮತಟ್ಟಾದ ಒಂದು ಕಲ್ಲಿದೆ. ನಾವು ಆಗಲೇ ತೆಳಗೊಂದು ಜಾಗ ನೋಡಿದ್ವಿ, ಅಲ್ಲಿ ವಿಶ್ರಾಂತಿ ತಗೊಳ್ಕೊಳ್ಳೋಕೆ. ಅಲ್ಲಿ ನೋಡ್ರಿ, ನಮ್ಮ ಗಾದ್ಲಿಂಗ ಅವ್ರು ಕುತ್ಕೊಳ್ತಿದ್ದಾರೆ. ಅಲ್ಲಿ ಮೇಲೆ ಮೇಲೆ ಕುತ್ಕೊಳ್ಳಿ ಗಾದ್ಲಿಂಗ, ಕುತ್ಕೊಳ್ಳೋದಕ್ಕೋಸ್ಕರ, ಇಲ್ಲಿ ವಿಶ್ರಾಂತಿ ಪಡೆಯೋದಕ್ಕೋಸ್ಕರ. ಆಮೇಲೆ ಇಲ್ಲಿಂದ ಇನ್ನೊಂದು ನೀವು ಅಬ್ಸರ್ವ್ ಮಾಡ್ಬೋದು, ಸುತ್ತಲಿನ ಎಲ್ಲ ಪ್ರದೇಶ ಸ್ಪಷ್ಟವಾಗಿ ಕಾಣುತ್ತೆ ಇಲ್ಲಿ ಸುತ್ತಮುತ್ತಲಿಂದ. ವಾಚಿಂಗ್ ಪ್ಲೇಸ್, ನಾವು ವಾಚಿಂಗ್ ಟವರ್ ಮಾಡ್ತೀವಲ್ಲ, ಆ ರೀತಿ ವಾಚಿಂಗ್ ಪ್ಲೇಸ್ ಇರೋ ರೀತಿಯಲ್ಲಿ ಇದಿದೆ. ಭಾಳ ಅದ್ಭುತವಾದಂಥ ಸ್ಥಳ, ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ನಾವೆಲ್ಲ.
ಕೋತಿ ಏನಣ್ಣ ಅದು ಮೇಲೆ ಇರೋದು?
ಇಲ್ಲಿ ಗುಡ್ಡದ ನಾವು ಪ್ರತಿಯೊಂದು ಭಾಗದಲ್ಲಿ ಹಂತ ಹಂತವಾಗಿ ಬಂದಾಗ ವಿಶ್ರಾಂತಿ ಪಡೆದುಕೊಳ್ಳೋಕೆ ಸಮತಟ್ಟಾದಂಥ ಒಂದು ಪ್ರದೇಶವನ್ನು ಇಲ್ಲಿ ನೋಡ್ರಿ. ಈ ಗುಂಡಿನ ಮೇಲೆ ಬೇರೆ ಕಲ್ಲುಗಳಿದ್ರು ಕೂಡ ಅದನ್ನು ಸರಿಸಿ ತೆಳಗೆ ಬೀಳಿಸಿದಂಗೆ ಕಾಣುತ್ತೆ. ಇಲ್ಲಿದೆಯಲ್ಲ ನಮ್ಮ ಮಿತ್ರರು ಕಲಂದರ್ ಅವ್ರು ಕುಂತಿದಾರಲ್ಲ, ಇಲ್ಲಿ ಈ ಕಲ್ಲುಗಳನ್ನು ಸರಿಸಿ ಅಲ್ಲಿ ಕುತ್ಕೊಂಡು ನೋಡಿದರೆ, ನಾವು ವೀಕ್ಷಣೆ ಮಾಡಿದರೆ ಈ ಭಾಗದಲ್ಲಿ ತಮ್ಮ ಪಶುಗಳು ಎಲ್ಲಾದರೂ ಮೇಯ್ತಿದ್ದಾವೆ ಅಂತ ಹೇಳಿದ್ರೆ, ಸುತ್ತಾಡ್ತಿದ್ದಾವೆ ಅಂತ ಹೇಳಿದ್ರೆ, ತಮ್ಮ ಸಮುದಾಯದ ಸದಸ್ಯರು ಎಲ್ಲಾದರೂ ಹೋಗಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಸ್ಪಷ್ಟವಾಗಿ ಈ ಭಾಗದಲ್ಲಿ ನೋಡಲಿಕ್ಕೆ ಇದೊಂದು ಅತ್ಯುತ್ತಮವಾದಂಥ ಒಂದು ಸ್ಥಳವಾಗಿ ಕಂಡುಬರುತ್ತೆ. ಇಲ್ಲಿ ಕೂಡ ನಿಮಗೆ ಬಹಳಷ್ಟು ಪಶುಗಳ ಚಿತ್ರಗಳು ಇಲ್ಲಿರ್ತಕ್ಕಂಥ ಕಲ್ಲುಗಳ ಮೇಲೆ ಕೂಡ ನೀವು ಗೂಳಿಯ ಚಿತ್ರ, ವಿಶೇಷವಾಗಿ ಇಲ್ಲಿ ಗೂಳಿಯ ಚಿತ್ರನೇ ಹೆಚ್ಚಾಗಿ ಕಾಣುತ್ತೆ. ಅಂದರೆ ಆಗಿನ ಕಾಲದಲ್ಲಿ ಈ ಆಕಳ ಮತ್ತು ಎತ್ತುಗಳನ್ನು ಹೆಚ್ಚಾಗಿ ಸಾಕ್ತಾ ಇದ್ರು, ಅವುಗಳಿಂದನೇ ಅವರ ಜೀವನ ಕ್ರಮ ನಡೀತಾ ಇತ್ತು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಹೇಳ್ಬೋದು. ಕಲಂದರ್ ಅವರೇ, ಅಲ್ಲಿ ಯಾವ ರೀತಿ ಕುತ್ಕೊಳ್ಳೋಕೆ ಯಾವ ರೀತಿ ಇದೆ?
ಇಲ್ಲ, ಇಲ್ಲಿ ವಿಶ್ರಾಂತಿ ಪಡೆಯೋಕೆ ಇಲ್ಲಿ ಮಲಗ್ಕೊಳ್ಳೋಕೆ ಕೂಡ ಚೆನ್ನಾಗಿದೆ.
ಹಾಂ ಹಾಂ, ಇಲ್ಲಿಂದ ಕಾಣುತ್ತಾ ಯಾವ ರೀತಿ ವ್ಯೂ ಕಾಣುತ್ತೆ?
ಹಾಂ, ಪ್ರತಿಯೊಂದು ಸನ್ನಿವೇಶಗಳನ್ನು ಕೂಡ
ಸುಮಾರು ಎಷ್ಟು ಕಿಲೋಮೀಟರ್ವರೆಗೆ ನಿಮ್ಮ ಕಣ್ಣು ನೋಡ್ಬೋದು?
ಇಲ್ಲಿಂದ ಸುಮಾರು ಒಂದು 15ರಿಂದ 20 ಕಿಲೋಮೀಟರ್ವರೆಗೆ ನೋಡ್ಬೋದು.
ಹಾಂ, ನೋಡಿ ಎಂಥ ಅದ್ಭುತವಾದಂಥ ಸ್ಥಳ. ಅವರು ಆಗಿನ ಕಾಲದಲ್ಲಿ ಮಾಡಿರ್ತಕ್ಕಂತಹ ಮತ್ತು ಸ್ಥಳ ಆಯ್ಕೆ ಅಂತಕ್ಕಂಥದ್ದು ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ನೋಡ್ರಿ, ತುಂಬ ಈ ಕಲ್ಲುಗಳ ಮೇಲೆ ಕೂಡ ಬರೆದಿದ್ದಾರೆ. ಇನ್ನೊಂದು ನಮ್ಮ ಮಿತ್ರರು ಹೇಳ್ತಿದ್ರು, ಗಾದಿಲಿಂಗಪ್ಪ ಅವರು, ಇದು ಕಲ್ಲುಗಳು ಕಪ್ಪು ಇರೋದ್ರಿಂದ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಹಳ್ಳಿ ಕಪ್ಪಗಲ್ಲು, ಕರಿಯ ಕಲ್ಲು ಇರ್ತಕ್ಕಂಥ ಊರು ಪ್ರದೇಶ ಅಂತಕ್ಕಂಥದ್ದು ಬಂದಿದೆ ಅಂತಕ್ಕಂಥದ್ದು. ಸರ್ ಬನ್ನಿ, ಮುಂದೆ ಹೋಗೋಣ. ಹಾಂ ಬನ್ನಿ, ಹಂಗೆ ಮೇಲೆ ಹತ್ತಿ ಸರ್. ನಾಗರಾಜ್ ಅವರೇ ಮೇಲೆ ಹೋಗ್ತಿದ್ರಾ? ಅಲ್ಲಿದೆಯಾ, ಡೌನ್ ಇದೆಯಾ? ಸರಿ, ಹುಷಾರಾಗಿ ಹುಷಾರಾಗಿ ಹೋಗಿ ಸರ್, ಹುಷಾರಾಗಿ ಹೋಗಿ. ಬರ್ರಿ, ನೀವು ಬನ್ನಿ, ಬಂದ್ಬಿಡ್ರಿ. ಈ ಪಕ್ಕದಲ್ಲಿ ಇರ್ತಕ್ಕಂಥ ಬೆಟ್ಟಗಳು, ಇಲ್ಲಿ ಗಣಿಗಾರಿಕೆ ಆಗಿದೆ. ಇಲ್ಲಿ ಕೂಡ ಬಹಳಷ್ಟು ಕುರುಹುಗಳು ಇದ್ವು ಅಂತ ಇಲ್ಲಿ ಸ್ಥಳೀಯರು ಹೇಳ್ತಾರೆ.
ಇಲ್ಲಿ ಸಂತೋಷಮ್ಮ ಟೆಂಪಲ್ ಮೂರ್ನಾಲ್ಕು ಗುಡ್ಡ ಇದೆ ಸರ್.
ಗಣಿಗಾರಿಕೆ ಆಗಿ
ಗುಡ್ಡದ ಮೇಲೆ ಇದು ಬಂದು ಹಿರೇಗುಡ್ಡ ಅಂತ, ಹಿರೇಗುಡ್ಡ, ಇದು ದೊಡ್ಡ ಗುಡ್ಡ ಅಂತ.
ತಮ್ಮ ಮನೆಗಳಿಗೂ ಹಾಕಿರ್ತಕ್ಕಂಥ ಕಲ್ಲುಗಳು, ಅದರಲ್ಲೂ ಕೂಡ ಇಂಥ ಆದಿಮ ಸಂಸ್ಕೃತಿಯ ಬಹಳಷ್ಟು ಕುರುಹುಗಳು ಹೋಗಿದ್ದಾವೆ.
ಇನ್ನೊಂದು ಸಂಗನಕಲ್ಲಲ್ಲಿ ಮತ್ತೊಂದು ಗುಡ್ಡ ಐತೆ ಸರ್.
ಇದನ್ನೆಲ್ಲ ನಾವು ಉಳಿಸ್ಬೇಕು. ಇದನ್ನು ನಾವು ಮುಂದಿನ ಪೀಳಿಗೆಗೆ ಸುರಕ್ಷಿತವಾಗಿಡೋ ಜವಾಬ್ದಾರಿ ನಮ್ಮೆಲ್ಲರದು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಸಂಗನಕಲ್ಲಲ್ಲಿ ಇನ್ನೊಂದು ಸಂತೋಷಮ್ಮ ಗುಡ್ಡ ಅಂತ ಐತೆ. ಸದಾಶಿವ ಗುಡ್ಡ.
ಈ ಭಾಗದಲ್ಲಿ ಈ ಕಡೆ ಕೆಳಗಡೆ ಬಂದರೆ ನಾವು ಕೆಲವೊಂದು ಕಲ್ಲುಗಳು ನೋಡಿದ್ರೆ ಇಲ್ಲಿ ಸಾಣೆ ಹಿಡಿದಿರ್ತಕ್ಕಂಥದ್ದು, ಆ ಕಲ್ಲಿನ ಆಯುಧಗಳು ಚೂಪು ಮಾಡ್ಕೊಳ್ಳೋದಕ್ಕೋಸ್ಕರ ಬಳಕೆ ಮಾಡಿರ್ತಕ್ಕಂಥದ್ದು ಇಲ್ಲಿ ಕಾಣುತ್ತೆ. ಇವು ದೊಡ್ಡ ಗುಂಡಿರ್ತಕ್ಕಂಥದ್ದು ಈ ಪರ್ಟಿಕ್ಯುಲರ್ ಇದೇ ಒಂದು ಸ್ಥಳದಲ್ಲೇ ಇವರು ಸಾಣೆ ಮಾಡಿರ್ತಕ್ಕಂಥದ್ದು ಇಲ್ಲಿ ಕಾಣ್ಬೋದು. ಇಲ್ಲಿ ನೋಡ್ರಿ, ನಮ್ಮ ಸ್ನೇಹಿತರು ಒಂದು ಇಲ್ಲಿ ಚೂರು ತಗೊಂಡಿದ್ದಾರೆ. ಇದು ಕೂಡ ಆದಿಮಾನವರ ಅದು ಆಯುಧಗಳು ನುಣುಪು ಮಾಡ್ಕೊಂತಿದ್ರಲ್ಲ, ಅದನ್ನ ಒಂದು ಶೇಪ್ ಕೊಡ್ತಿದ್ರಲ್ಲ, ಅದರ ಚಕ್ಕೆಗಳ ರೀತಿಯಲ್ಲಿ ಬಂದಿರತಕ್ಕಂಥದ್ದು ನೋಡ್ರಿ, ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾವು ಹುಳಿಯಿಂದ ಹೊಡೆದಾದಂಥ ಸಂದರ್ಭದಲ್ಲಿ ಈ ರೀತಿ ಸೈಡ್ ಪಕ್ಕದಲ್ಲಿ ತುಂಡುಗಳು ಬರ್ತಾವಲ್ಲ, ಆ ರೀತಿ ಇದೆ. ಈ ರೀತಿ ಮೊಣಚಾದ ಕಲ್ಲುಗಳು ಅವ್ರ ಆಯುಧ ಮಾಡುವಾಗ ಕೆತ್ತಿರ್ತಕ್ಕಂಥ ಪಕ್ಕದ ಆ ಆಯುಧ ಕೆತ್ತಿರ್ತಕ್ಕಂತಹ ತುಣುಕುಗಳು ಬಿದ್ದಿರ್ತಕ್ಕಂಥದ್ದು ಬಹಳಷ್ಟು ಇಂಥವು ಸಿಗ್ತವೆ. ದಯವಿಟ್ಟು ಇಂಥವನ್ನ ನೀವು ತಗೊಂಡೋಗ್ಬಿಡ್ರಿ ಜೊತೆಗೆ. ಇದು ಕೂಡ ಇಲ್ಲಿ ಆ ಸಂಸ್ಕೃತಿ ಮತ್ತು ಆ ಜನಾಂಗದ ಅಲ್ಲಿನ ಕುರುಹುಗಳು ಬಹಳಷ್ಟು ಜನ ಇವನ್ನ ತಗೊಂಡೋಗ್ತಾರೆ. ಪಕ್ಕದಲ್ಲಿ ಅವ್ರ ಆಯುಧಗಳು ತಯಾರು ಮಾಡ್ಕೊಳ್ತಿದ್ರಲ್ಲ, ಆ ಆಯುಧಗಳ ಚೂರುಗಳಿವು. ಕಪ್ಪು ಕಲ್ಲೇ ಇರೋದು ಆಲ್ಮೋಸ್ಟ್ ಅಲ್ಲಿ ನೀವು ನೋಡಿದ್ರೆ ಕಪ್ಪು ಕಲ್ಲೇ ಅನಿಸುತ್ತೆ. ಕಲ್ಲಿನಿಂದ ಹೊಡೆದಾಗ ಅದರ ಚೂರುಗಳು ಎದರ್ತಾವಲ್ಲ, ಆ ಚೂರುಗಳು ನೋಡ್ರಿ, ಅದು ಆ ಸೌಂಡ್ ಕೂಡ ನಿಮಗೆ ಗೊತ್ತಾಗುತ್ತೆ. ಓಕೆ, ಇದು ಬೂದಿಗುಡ್ಡ. ಇಲ್ಲಿ ಸಂಗನಕಲ್ಲಲ್ಲಿ ಇರ್ತಕ್ಕಂಥ ಬೂದಿಗುಡ್ಡ. ಮೇಲ್ಗಡೆ ಕಲ್ಲಿನ ಮೇಲೆ ಎತ್ತುಗಳ ಚಿತ್ರಗಳು ಕಾಣ್ಬೋದು. ಅಲ್ಲಿಂದ ವೀಕ್ಷಣೆ ಮಾಡೋದಕ್ಕೆ ಬಹಳಷ್ಟು ಸ್ಥಳಗಳಿದ್ದಾವೆ. ಅದ್ರ ಜೊತೆಗೆ ಇಲ್ಲಿ ಕೆಳಗಡೆ ನೋಡಿದ್ರೆ ಆ ಪಶುಪಾಲನೆಯಿಂದ ಬಂದಿರತಕ್ಕಂತಹ ಗೊಬ್ಬರವನ್ನು ಒಂದೆಡೆ ಹಾಕಿ ಇಟ್ಟಿರ್ತಕ್ಕಂಥ ಬೂದಿ ಗುಡ್ಡಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು ನೋಡ್ಬೋದು. ಇದು ನಾವು ಕುಡ್ತ್ನಿ ಹತ್ರ ನೋಡ್ತೀವಿ, ಇಲ್ಲಿಯೂ ಇದೆ. ಇದು ಏನು ಸಾಂಪ್ರದಾಯಿಕ ಯಾವುದಾದ್ರೂ ಆಚರಣೆಯ ಭಾಗವಾಗಿತ್ತು ಅಥವಾ ಆ ಸಂಗ್ರಹಣೆ ಮಾಡೋದಕ್ಕೆ ಮಾತ್ರ ಇದು ಸೀಮಿತವಾಗಿತ್ತು, ಅದು ತಜ್ಞರಿಂದ ತಿಳಿಬೇಕು. ಯಾಕಂತೇಳಿದರೆ ಕುಡ್ತ್ನಿ ಹತ್ರ ಇರ್ತಕ್ಕಂತಹ ಒಂದು ಬೂದಿ ಗುಡ್ಡದಲ್ಲಿ 12 ವರ್ಷದ ಬಾಲಕನ ಒಂದು ಶವ ಸಂಸ್ಕಾರ ಮಾಡಿರ್ತಕ್ಕಂಥದ್ದು ಇದೆ. ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಈ ಬೂದಿ ಗುಡ್ಡಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು ಒಂದು ಸಾಂಪ್ರದಾಯಿಕವಾಗಿ ಇರ್ತಕ್ಕಂಥ ಯಾವುದೋ ಆಚರಣೆ ಇದೆ ಅಂತ ಅನಿಸುತ್ತೆ. ಇಲ್ಲಿ ಕಪ್ಪಗಲ್ಲು ಸಿರುವಾರದ ಕಡೆ ಬಂದಾಗ ಈ ಬೂದಿ ಗುಡ್ಡ ಕೂಡ ನೋಡೋದನ್ನು ಮರಿಬೇಡಿ.